ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ದುಡ್ಡದಲ್ಲಿ ಕರ್ನಾಟಕದಲ್ಲಿ ವಾಸ ಮಾಡುತ್ತಿರುವಂಥ ರೈತರಿಗೆ ಸಂಬಂಧಪಟ್ಟಂತೆ ಈ ಒಂದು ವಿಡಿಯೋ ಮಾಡ್ತಾ ಇರೋದು. ಸರ್ಕಾರದಿಂದ ಐವತ್ತೇಳು ಸಾವಿರ ರೂಪಾಯಿ ರೈತರಿಗೆ ಸಂಬಂಧಪಟ್ಟಂತೆ ಕೊಡ್ತಾ ಇದೆ. ಆದರೆ ಈ ಒಂದು ಅನುಕೂಲ ರೈತರು ಪಡ್ಕೋತಾ ಇಲ್ಲ. ಶ್ರೀಮಂತ ರೈತರು ಪಡ್ಕೋತಾರೆ, ಆದರೆ ತೆಳಗ ಇರುವಂಥ ಬಡ ರೈತರು ಈ ಒಂದು ಅನುಕೂಲ ಪಡ್ಕೋತಾ ಇಲ್ಲ. ಸಣ್ಣ ರೈತ, ಅತಿ ಸಣ್ಣ ರೈತರು ಅನುಕೂಲ ಕೂಡ ಪಡ್ಕೋಬೇಕಂತ ಹೇಳಿ ಈ ಒಂದು ಉದ್ದೇಶದಿಂದ ಈ ಒಂದು ವಿಡಿಯೋ ಮಾಡ್ತಾ ಇರೋದು. ನೋಡಿ ಸ್ನೇಹಿತರೆ, ಎತ್ತರ ಸಲುವಾಗಿ ಐವತ್ತೇಳು ಸಾವಿರ ರೂಪಾಯಿ ಕೊಡ್ತಿದಾರಂತ ಮುಂದ್ಗಡೆ ತಿಳಿಸ್ಕೊಡ್ತಾನೆ. ಆದ್ರೆ ಮೊದಲಿಗೆ ನೀವು ಅರ್ಜಿನ ಸಲ್ಲಿಸಬೇಕಾಗತ್ತೆ. ಪುಕ್ಸಟ್ಟಾಗಿ ಸರ್ಕಾರದಿಂದ ಐವತ್ತೇಳು ಸಾವಿರ ರೂಪಾಯಿ ಕೊಡ್ತಿದ್ದಾರೆ ಅಂದಮೇಲೆ ಅದು ಎದಕ್ಕಾದ್ರೆ ಯೂಸ್ ಆಗಲಿ ಅಂತ ಹೇಳಿ ಕೊಡ್ತಿದ್ದಾರೆ ಹೊರತು ಅದು ಎಲ್ಲಿ ಬೇಕಾದರೂ ನಾಶ ಸರ್ವನಾಶ ಮಾಡೋದಕ್ಕೆ ಕೊಡ್ತಾ ಇಲ್ಲ. ಇದು ಬಡ ರೈತರಿಗೆ ಸಂಬಂಧಪಟ್ಟಂತೆ ವಿಡಿಯೋ ಆಗಿರತ್ತೆ. ನಿಮಗೆ ಈಗಾಗಲೇ ಅರ್ಜಿಗಳು ಕೂಡ ಪ್ರಾರಂಭ ಆಗಿದೆ ಐವತ್ತೇಳು ಸಾವಿರ ರೂಪಾಯಿ ಪಡ್ಕೋದಕ್ಕೆ. ಅದು ಯಾವ ಒಂದು ಯೋಜನೆ ಮುಖಾಂತರಾಗಿ ಪಡ್ಕೋಬೇಕು, ಯಾವ ಒಂದು ರೈತರಿಗೆ ಲಾಭ ಪಡ್ಕೋಬೇಕು ಒಂದೊಂದಾಗಿ ತಿಳಿಸ್ಕೊಟ್ಟಿದ್ದೇನೆ. ಆದಷ್ಟು ಎಲ್ಲ ಒಂದು ರೈತರು ವಿಡಿಯೋ ಕೊನೆ ತನಕ ನೋಡಿ ಸಂಪೂರ್ಣ ಮಾಹಿತಿ ಪಡ್ಕೋತಾರ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ರೈತರ ಗ್ರೂಪ್ ಇರ್ತಾವಲ್ಲ, ಅಲ್ಲಿ ಶೇರ್ ಮಾಡಿ ಈ ಒಂದು ವಿಡಿಯೋನ, ಅವ್ರಿಗೂ ಕೂಡ ಉಪಯೋಗ ಆಗಲಿ ಮತ್ತು ಅದರ ಬಗ್ಗೆ ಕೂಡ ಮಾಹಿತಿ ತಿಳ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಈ ಒಂದು ರೈತರಿಗೆ ಸಂಬಂಧಪಟ್ಟಂತೆ ಎತ್ತರ ಸಲುವಾಗಿ ಈ ಒಂದು ಹಣವನ್ನು ಕೊಡ್ತಿದಾರಂತ ಒಂದೊಂದಾಗಿ ತಿಳಿಸೋದಾದ್ರೆ, ದನದ ಶೆಡ್ಡು ನಿರ್ಮಾಣಕ್ಕಾಗಿ, ಕುರಿ ಶೆಡ್ಡು ನಿರ್ಮಾಣಕ್ಕಾಗಿ, ಕೋಳಿ ಶೆಡ್ಡು ನಿರ್ಮಾಣಕ್ಕಾಗಿ ಐವತ್ತೇಳು ಸಾವಿರ ರೂಪಾಯಿ ರೈತರಿಗಾಗಿ ಕೊಡ್ತಿರುವಂಥದ್ದು. ಪುಕ್ಸಟ್ಟಿ ಕೊಡ್ತಾ ಇಲ್ಲ. ದನದ ಶೆಡ್ಡು ನಿರ್ಮಾಣಕ್ಕಾಗಿ, ಕುರಿ ಶೆಡ್ಡು, ಕೋಳಿ ಶೆಡ್ಡು ನಿರ್ಮಾಣಕ್ಕಾಗಿ ಈ ರೀತಿಯಾಗಿ ಇರ್ತಾವಲ್ಲ, ಆ ಎಲ್ಲ ನಿರ್ಮಾಣಕ್ಕಾಗಿ ರೈತರಿಗೆ ಕೊಡ್ತಿರುವಂಥದ್ದು. ಸಣ್ಣ ರೈತರಿಗೆ ಕೊಡ್ತಿದ್ದಾರೆ, ಅದೇ ರೀತಿಯಾಗಿ ಅತಿ ಸಣ್ಣ ರೈತರಿಗೆ ಕೊಡ್ತಿದ್ದಾರೆ ಮತ್ತು ಬಡ ರೈತರಿಗೆ ಕೊಡ್ತಿದ್ದಾರೆ. ಶ್ರೀಮಂತ ರೈತರು ಇರ್ತಾರಲ್ಲ, ಅವರೆಲ್ಲ ಕೂಡ ಇದರದ್ದು ಲಾಭ ಕೂಡ ಪಡ್ಕೋತಾ ಇರ್ತಾರೆ. ಆದರೆ ನಿಮಗೆ ಹೇಳಿರಲ್ಲ ಇದು ಎಲ್ಲಿ ಸಿಗತ್ತಂದ್ರೆ ನಿಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲಿ ಸಿಗತ್ತೆ ಈ ಒಂದು ಲಾಭ. ಆದರೆ ಆ ಒಂದು ಗ್ರಾಮ ಪಂಚಾಯತ್ ಪಿ ಡಿ ಒದವರು ನಿಮಗೆ ಹೇಳಿರಲ್ಲ. ಆದಷ್ಟು ನಾನು ಹೇಳ್ತಾ ಇದ್ದೀನಿ, ತಿಳ್ಕೊಳ್ಳಿ. ಇದಕ್ಕೆ ಯಾರು ಅರ್ಹತೆ ಹೊಂದಿರ್ತಾರೆ ಅದನ್ನು ತಿಳಿಸ್ಕೊಡ್ತೇನೆ. ಇದು ಯಾವ ಒಂದು ಯೋಜನೆ ಅಡಿಯಲ್ಲಿ ಪಡ್ಕೋಬೇಕಂದ್ರೆ ಐವತ್ತೇಳು ಸಾವಿರ ರೂಪಾಯಿ ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಅಡಿಯಲ್ಲಿ ಪಡ್ಕೋಬೋದಾಗಿರತ್ತೆ. ಏನು ಪ್ರತಿ ವರ್ಷ ನೂರು ದಿನ ಕೆಲಸ ಇರತ್ತಲ್ಲ, ಆ ಒಂದು ನೂರು ದಿನ ಕೆಲಸ ಮಾಡಬೇಕು. ಕೆಲಸ ಆದಮೇಲೆ ನಿಮ್ಗೆ ಎಷ್ಟು ಸಂಬಳ ಇರತ್ತಲ್ಲ ಅದು ಕೊಡ್ತಾರೆ. ಅದ ನಂತರ ಆ ಒಂದು ನರೇಗಾ ಯೋಜನೆ ಅಡಿಯಲ್ಲಿ ಸುಮಾರು ಯೋಜನೆಗಳು ಬರ್ತವೆ. ಆ ಎಲ್ಲ ಒಂದು ಯೋಜನೆ ಕೂಡ ಪಿ ಡಿ ಒದವ್ರು ನಿಮಗೆ ತಿಳಿಸ್ಕೊಡೋದಲ್ಲ. ಆದಷ್ಟು ನೀವು ಬೇರೆ ಕಡೆ ವಿಡಿಯೋ ನೋಡಿ ಅಥವಾ ಗೂಗಲ್ನ ನೋಡಿಕೊಂಡು ಅಥವಾ ಸರ್ಕಾರದಿಂದ ಏನು ಅನಿಸಾಗತ್ತಲ್ಲ ಅಷ್ಟು ನೋಡ್ಕೊಂಡು ಮಾಹಿತಿ ತಿಳ್ಕೊತಾರ. ಆದರೆ ನೀವೇ ಹೋಗಿ ಒಂದು ಸಾರಿ ಗ್ರಾಮ ಪಂಚಾಯತಿಯಲ್ಲಿ ಭೇಟಿ ಕೊಡ್ಬೇಕಾಗತ್ತೆ. ಆ ಒಂದು ಪಿ ಡಿ ಒದವ್ರು ಕೇಳಬೇಕಾಗತ್ತೆ, ಏನಾದರೂ ಯೋಜನೆ ಸೌಲಭ್ಯ ಇದೆಯಾ ಅಥವಾ ಏನಾದರೂ ಈ ಒಂದು ನರೇಗಾ ಯೋಜನೆ ಮುಖಾಂತರ ಏನೇನು ಲಾಭ ಕೊಡ್ತಾರೆ ಅದರ ಸ್ವಲ್ಪ ತಿಳಿಸಿ ಅಂದರೆ ಎಲ್ಲ ಮಾಹಿತಿನ ತಿಳಿಸ್ಕೊಡ್ತಾರೆ. ನೀವು ಕೇಳೋದೆಲ್ಲ ಅವ್ರು ಹೇಳೋದೆಲ್ಲ, ಅವ್ರು ಆರಾಮಾಗಿ ಕುರ್ಚಿ ಮೇಲೆ ಕೂತು ಸರ್ಕಾರದಿಂದ ಪಗಾರ ಬರತ್ತೆ, ಪಗಾರ ತಗೊಂಡು ಆರಾಮ್ ಮತ್ತೆ ಸಂಜೆ ಐದು ಗಂಟೆ ಆಗ್ಬೋದು ಅಥವಾ ನಾಲ್ಕೂವರೆಗೆ ಅವ್ರ ಮನೆಗೆ ಹೋಗ್ತಾರೆ. ನೀವು ಕೂಡ ಮನೆಯಲ್ಲಿ ಕೂತ್ಕೊಂಡಿರ್ತಾರೆ. ಆ ರೀತಿಯಾಗತ್ತೆ. ಆದಷ್ಟು ನೋಡಿ ಸ್ನೇಹಿತರೆ, ನೀವು ನಿಮ್ಮ ಒಂದು ಗ್ರಾಮ ಪಂಚಾಯತಿಗೆ ಭೇಟಿ ನೀಡಿ ಏನೇನು ಸೌಲಭ್ಯ ಸಿಗತ್ತೆ ಅದ್ರ ಪಡ್ಕೊಳ್ಳಿ, ಲಾಭ ಪಡ್ಕೊಳ್ಳಿ. ಯಾರು ಕೂಡ ಬಡ ರೈತರು ಬಡ ರೈತರಾಗಿ ಉಳ್ಕೋತಿದ್ದಾರೆ, ಶ್ರೀಮಂತ ವ್ಯಕ್ತಿಗಳು ಶ್ರೀಮಂತ ವ್ಯಕ್ತಿಗಳಾಗಿ ಉಳ್ಕೋತಿದ್ದಾರೆ. ಇದನ್ನ ತಲೆಯಲ್ಲಿ ತಗೊಳ್ಳಿ.
ಇಲ್ಲಿ ನೋಡಿ ಸ್ನೇಹಿತರೆ, ಕಾನ್ಸೆಪ್ಟು ಯಾರು ಈ ಒಂದು ರೈತರು ಲಾಭ ಪಡ್ಕೋಬೇಕಂದ್ರೆ ಸುಮಾರು ವರ್ಗ ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇ ವರ್ಗಕ್ಕೆ ಸಂಬಂಧಪಟ್ಟಂತೆ ಪರಿಶಿಷ್ಟ ಜಾತಿ ರೈತರು, ಪರಿಶಿಷ್ಟ ಪಂಗಡ ರೈತರು ಇದ್ರದ್ದು ಫಲಾನುಭವಿ ಆಗಿರಬೇಕು, ಅಂದರೆ ಪಡ್ಕೋಬೋದಾಗಿರತ್ತೆ ಐವತ್ತೇಳು ಸಾವಿರ ರೂಪಾಯಿ. ಮತ್ತು ಅಲೆಮಾರಿ ಬುಡಕಟ್ಟುಗಳು ರೈತರು ಅವರು ಕೂಡ ಪಡ್ಕೋಬೋದು. ಕೈಬಿಟ್ಟ ಬುಡಕಟ್ಟುಗಳು ಅವರು ಕೂಡ ಪಡ್ಕೋಬೋದಾಗಿರತ್ತೆ. ಬಡ ರೇಖೆಗಿಂತ ಕೆಳಗಿರುವ ರೈತರು ಅವರು ಕೂಡ ಪಡ್ಕೋಬೋದು. ಮಹಿಳಾ ಕುಟುಂಬದ ಕುಟುಂಬಸ್ಥರು ಅವರು ಕೂಡ ಪಡ್ಕೋಬೋದಾಗಿರುತ್ತೆ ಲಾಭ. ಮತ್ತು ಯು ಕೆ ಅಂಗವಿಕಲು ಅವರು ಕೂಡ ಪಡ್ಕೋಬೋದಾಗಿರತ್ತೆ. ಇನ್ನು ಭೂ ಸುಧಾರಣಾ ಫಲಾನುಭವಿಗಳು ಅವರು ಕೂಡ ಪಡ್ಕೋಬೋದು. ವಸತಿ ಯೋಜನೆ ಫಲಾನುಭವಿಗಳು ಅವರು ಕೂಡ ಪಡ್ಕೋಬೋದಾಗಿರತ್ತೆ. ಇನ್ನು ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಎರಡು ಸಾವಿರದ ಆರರ ಫಲಾನುಭವಿಗಳು ಅವರು ಕೂಡ ಪಡ್ಕೋಬೋದು. ಸಣ್ಣ ಮತ್ತು ಅತಿ ಸಣ್ಣ ರೈತರು ಕೂಡ ಈ ಒಂದು ಲಾಭವನ್ನು ಪಡ್ಕೋಬೋದಾಗಿರತ್ತೆ. ಇಷ್ಟು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಈ ಒಂದು ಯೋಜನೆ ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಅಡಿಯಲ್ಲಿ ಲಾಭನ ಪಡ್ಕೋಬೋದು. ಎಲ್ಲಿ ಸಿಗುತ್ತೆ ಇದರ ಫಾರ್ಮ್ ಅಂದರೆ ನಿಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲಿ, ಒಂದು ವೀಕ್ಷಕರೇ, ನಿಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲಿ ಇದರದ್ದು ಲಾಭ ಪಡ್ಕೋಬೋದಾಗಿರತ್ತೆ. ಆದಷ್ಟು ಲಾಭ ಪಡ್ಕೊಳ್ಳಿ, ಯಾರು ಕೂಡ ಮಿಸ್ ಮಾಡೋಕೆ ಹೋಗಬೇಡಿ. ಇನ್ನು ಯಾವ್ಯಾವ ಒಂದು ವರ್ಗಕ್ಕೆ ಎಷ್ಟೆಷ್ಟು ಹಣ ಕೊಡ್ತಾರೆ ಅದು ಕೆಲವೊಂದು ರೈತರಿಗೆ ಗೊತ್ತಿರತ್ತೆ, ಇನ್ನು ಕೆಲವು ರೈತರಿಗೆ ಗೊತ್ತೇ ಇರೋದಿಲ್ಲ. ಅದನ್ನು ನಾನು ಹೇಳ್ತೀನಿ ನೋಡಿ ಸ್ನೇಹಿತರೆ. ಅದು ಶೆಡ್ಡಿಗೆ ಸಂಬಂಧಪಟ್ಟಂತೆ ಎಷ್ಟೆಷ್ಟು ನಿರ್ಮಾಣ ಮಾಡಬೇಕು, ಎಷ್ಟು ಅಡಿ ನಿರ್ಮಾಣ ಮಾಡಬೇಕು, ಈ ಒಂದು ಹಣಗಾನ ನಿಮಗೆ ಸಂಪೂರ್ಣ ತಿಳಿಸ್ಕೊಡ್ತಾನೆ. ಎಷ್ಟು ಅಡಿ ಜಾಗ ಇರಬೇಕು, ಏನು ಎಂತ ಅಂತ, ಇಲ್ಲಿ ಎಷ್ಟೆಷ್ಟು ಯಾರಿಗೆ ಎಷ್ಟೆಷ್ಟು ಹಣ ರಿಲೀಸ್ ಮಾಡ್ತಾರೆ ಅದನ್ನು ತಿಳ್ಕೊಳ್ಳಿ. ಇಲ್ಲಿ ನೋಡ್ತಾ ಇದ್ದೇನೆ, ಲಿಸ್ಟ್ ಇದೆ, ಆ ಒಂದು ಲಿಸ್ಟಲ್ಲಿ ಸರ್ಚ್ ಮಾಡ್ತಾ ಇರೋದು. ನೋಡಿ ಸ್ನೇಹಿತರೆ, ಇಲ್ಲಿ ಕೊಟ್ಟಿದ್ದಾರೆ, ಒಂದು ನಿಮಿಷ. ಹಾಂ, ಟೋಟಲ್ ಆಗಿ ಎಷ್ಟು ಖರ್ಚು ಬರುತ್ತಂದ್ರೆ ಇದ್ರದ್ದು ಒಟ್ಟಿಗೆ ಶೆಡ್ ನಿರ್ಮಾಣಕ್ಕಾಗಿ ಸುಮಾರು ನಲವತ್ತ್ಮೂರು ಸಾವಿರದಷ್ಟು ನಿಮಗೆ ಖರ್ಚು ಬರತ್ತೆ. ನೀವೇ ಮಾಡಿಸ್ಕೊಂಡ್ರೆ ನಲವತ್ತ್ಮೂರು ಸಾವಿರ ರೂಪಾಯಿ ಖರ್ಚು ಬರತ್ತೆ, ಅದು ಒಟ್ಟಿಗೆ ಸೇರಿಸಿ. ಅದರ ಸರ್ಕಾರದಿಂದ ಮತ್ತೆ ನಮಗೆ ಐವತ್ತೇಳು ಸಾವಿರ ರೂಪಾಯಿ ರಿಲೀಸ್ ಮಾಡ್ತಾರೆ. ನಿಮಗೆ ಎಷ್ಟು ಉಳಿತಾಯ ಆಗತ್ತೆ ಅಂದ್ರೆ ಸುಮಾರು ಐವತ್ತೇಳು ಅಂದರೆ ಸುಮಾರು ಹತ್ತರಿಂದ ಹನ್ನೊಂದು ಸಾವಿರ ತನಕ ಉಳಿತಾಯ ಆಗತ್ತೆ. ಅದು ನಿಮಗೆ ಸಬ್ಸಿಡಿ ರೂಪದಲ್ಲಿ ಉಳಿಯತ್ತೆ. ಅದೇ ರೀತಿಯಾಗಿ ಯಾವ್ಯಾವ ಒಂದು ವರ್ಗಕ್ಕೆ ಸಂಬಂಧಪಟ್ಟಂತೆ ಎಷ್ಟೆಷ್ಟು ಹಣ ಬರತ್ತೆ. ಈಗ ಪರಿಶಿಷ್ಟ ಜಾತಿದವರಿಗೆ ಬೇರೆ ರೀತಿಯಲ್ಲಿ ಕೊಡುವಂಥದ್ದು, ಮತ್ತು ಸಾಮಾನ್ಯ ಅಭ್ಯರ್ಥಿದವರಿಗೆ ಬೇರೆ ರೀತಿಯಲ್ಲಿ ಕೊಡುವಂಥದ್ದು, ಮತ್ತು ಎಸ್ ಸಿ ಎಸ್ ಟಿ ದವರಿಗೆ ಬೇರೆ ರೀತಿಯಲ್ಲಿ ಕೊಡುವಂಥದ್ದು. ಈ ಒಂದು ನರೇಗಾ ಯೋಜನೆ, ಉದ್ಯೋಗ ಖಾತ್ರಿ ಯೋಜನೆ ಇದೆಯಲ್ಲ, ಆ ಒಂದು ಅಡಿಯಲ್ಲಿ ಮೊದಲನೇದಾಗಿ ಯಾವ ಒಂದು ವರ್ಗದವರಿಗೆ ಎಷ್ಟೆಷ್ಟು ಹಣ ರಿಲೀಸ್ ಆಗತ್ತಂದ್ರೆ ಸಾಮಾನ್ಯವಾಗಿ ಇಲ್ಲಿ ಸುಮಾರು ನೋಡ್ಬೋದು. ಎಲ್ಲಿ ಹೋಯ್ತು ಎಲ್ಲಿ ಹೋಯ್ತು ಒಂದು ಸೆಕೆಂಡ್.
ಹಾಂ ಇಲ್ಲಿ ಸಾಮಾನ್ಯ ವರ್ಗದವ್ರಿಗೆ ಸಂಬಂಧಪಟ್ಟಂತೆ, ಅಂದರೆ ಸಾಮಾನ್ಯ ವರ್ಗ ಮತ್ತು ಜನರಲ್ ಕಾಸ್ಟ್ದವ್ರಿಗೆ ಸಂಬಂಧಪಟ್ಟಂತೆ ಇಪ್ಪತ್ತು ಸಾವಿರ ರೂಪಾಯಿ ಸರ್ಕಾರದಿಂದ ರಿಲೀಸ್ ಮಾಡ್ತಾ ಇರುವಂಥದ್ದು. ಅದೇ ರೀತಿಯಾಗಿ ಹಾಂ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪರ ವರ್ಗದವ್ರಿಗೆ ಸಂಬಂಧಪಟ್ಟಂತೆ ನಲ್ವತ್ತು ಸಾವಿರ ರೂಪಾಯಿ ಹಣವನ್ನು ಕಳಿಸ್ಕೊಡ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಇನ್ನೊಂದು ಮೂವತ್ತು ಸಾವಿರ ರೂಪಾಯಿ ಒಂದಿದೆ, ಅದು ಜನರಲ್ ಕಾಸ್ಟ್ದವ್ರಿಗೆ ಸಂಬಂಧಪಟ್ಟಂತೆ ಮೂವತ್ತ್ನಾಲ್ಕು ಸಾವಿರ ರೂಪಾಯಿ ಹಣವನ್ನು ಕೊಡ್ತಾರೆ. ಮತ್ತು ಸರಾಸರಿಯಾಗಿ ನಿಮಗೆ ಇಪ್ಪತ್ತು ಸಾವಿರ ತನಕ ಸಾಮಾನ್ಯ ವರ್ಗದವರಿಗೆ ಮತ್ತು ಜನರಲ್ ಕಾಸ್ಟ್ದವರಿಗೆ ಈ ಅಡಿಯಲ್ಲಿ ಪಂಚಾಯಿತಿಯಲ್ಲಿ ಕಡೆಯಿಂದ ನಿಮಗೆ ನೀಡಲಾಗುತ್ತೆ ಅಂತ ಅನೌನ್ಸ್ ಮಾಡಿದ್ದಾರೆ. ಇದು ಸಂಪೂರ್ಣವಾಗಿ ಪಂಚಾಯಿತಿ ಕಡೆಯಿಂದ ನಿಮಗೆ ಕೊಡ್ತಾರೆ. ಸುಮಾರು ಐವತ್ತೇಳು ಸಾವಿರ ರೂಪಾಯಿ ಕೊಡ್ತಾರೆ. ಅದರಲ್ಲಿ ಎಸ್ ಸಿ ಎಸ್ ಟಿದವರಿಗೆ ಬೇರೆ ಇರುತ್ತೆ ಮತ್ತು ಒ ಬಿ ಸಿದವರಿಗೆ ಬೇರೆ ರೀತಿಯಲ್ಲಿ ಇರತ್ತೆ. ಎಸ್ ಸಿ ಎಸ್ ಟಿದವ್ರಿಗೆ ಸ್ವಲ್ಪ ಜಾಸ್ತಿ ಕೊಡ್ತಾರೆ ಮತ್ತು ಒ ಬಿ ಸಿದವ್ರಿಗೆ ಜನರಲ್ ಕಾಸ್ಟ್ದವ್ರಿಗೆ ಸ್ವಲ್ಪ ಕಡಿಮೆ ಕೊಡ್ತಾರೆ. ಹತ್ತು ಸಾವಿರ ಹದಿನೈದು ಸಾವಿರ ಅಷ್ಟೇ ಕಡಿಮೆ, ಆದರೆ ಒಟ್ಟಾರೆ ನಿಮಗೆ ಕೊಟ್ಟೆ ಕೊಡ್ತಾರೆ. ಇಷ್ಟು ನಿಮಗೆ ಈ ಒಂದು ಸೆಡಿನ ಬಗ್ಗೆ ಆದರೆ ಇನ್ನು ಎಷ್ಟೆಷ್ಟು ನಿರ್ಮಾಣ ಮಾಡಬೇಕು ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿನ ತಿಳಿಸ್ಕೊಡ್ತಾನೆ. ಸ್ವಲ್ಪ ಮಾಹಿತಿ ಇದೆ, ಅದನ್ನು ಸ್ವಲ್ಪ ತಿಳಿಸ್ಕೊಡ್ತೇನೆ ನೋಡಿ. ಇಲ್ಲಿ ನಿಮಗೆ ಸ್ವಂತ ಜಾಗ ಇರಬೇಕಾಗತ್ತೆ. ಮೊದಲಿಗೆ ನಿಮ್ಮ ಮನೆ ಮುಂದೆ ಅಥವಾ ನಿಮ್ಮ ಮನೆ ಹಿಂದ್ಗಡೆ ಸ್ವಂತ ಜಾಗ ಇರಬೇಕು. ಅದ ನಂತರ ಸ್ವಲ್ಪ ಹಣ ಕೂಡ ಇರಬೇಕಾಗತ್ತೆ ನಿಮ್ಮ ಹತ್ರ. ಮೊದಲಿಗೆ ಸ್ವಲ್ಪ ಆ ಜಿ ಪಿ ಎಸ್ ಮಾಡ್ತಾರೆ ಅಧಿಕಾರಿಗಳು ಬಂದು, ಗ್ರಾಮ ಪಂಚಾಯತಿ ಪಿ ಡಿ ಒದವ್ರು ಬಂದು ನಿಮಗೆ ಜಿ ಪಿ ಎಸ್ ಮಾಡ್ತಾರೆ. ಜಾಗದು ಇಷ್ಟಿದೆ ಇಷ್ಟು ಮಾಡ್ಬೇಕಂತೇಳಿ ಜಿ ಪಿ ಎಸ್ ಮಾಡ್ದಾದ್ಮೇಲೆ ನಿಮಗೆ ಎಲ್ಲ ಹಣವನ್ನು ರಿಲೀಸ್ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇನ್ನು ಈ ಒಂದು ಶೆಡ್ ಇರುತ್ತಲ್ಲ, ಆ ಒಂದು ಎತ್ತರ ಎಷ್ಟು ಇರಬೇಕಂದ್ರೆ ಐದು ಫೂಟು ಒಂದು ನಿರ್ಮಾಣದ ಶೆಡ್ದ ಎತ್ತರ ಇರಬೇಕು. ಅದೇ ರೀತಿಯಾಗಿ ಇಲ್ಲಿ ನಿಮಗೆ ಇಷ್ಟು ಅರ್ಥ ಆಗಲಿಲ್ಲ ಅಂದರೆ ಇಲ್ಲಿ ಸಾಮಾನ್ಯವಾಗಿ ಇಪ್ಪತ್ತೆರಡು ಅಡಿ ಉದ್ದ ಇರಬೇಕಾಗತ್ತೆ, ಹದಿಮೂರು ಅಡಿ ಅಗಲವಾಗಿರಬೇಕು. ಇಷ್ಟಿದ್ರೆ ಆತು ನಿಮ್ಮ ಶೆಡ್ ನಿರ್ಮಾಣಕ್ಕೆ ಜಾಗ ಸಿಕ್ಕಂತೆ ಆಗತ್ತೆ. ಇಷ್ಟಿದ್ರೆ ಅವರು ಅಧಿಕಾರಿ ಬಂದು ಜಿ ಪಿ ಎಸ್ ಮಾಡಿಕೊಂಡು ನಿಮಗೆ ಸರ್ಕಾರದಿಂದ ಹಣವನ್ನು ರಿಲೀಸ್ ಮಾಡ್ತಿರುವಂಥದ್ದು. ನೋಡಿ ಸ್ನೇಹಿತರೆ, ಇಷ್ಟಾದರೆ ನಿಮಗೆ ಈ ಒಂದು ಶೆಡ್ಡಿಗೆ ಸಂಬಂಧಪಟ್ಟಂತೆ ಹಣ ಕಳಿಸ್ಕೊಡ್ತಾರೆ. ಎಲ್ಲ ಒಂದು ರೈತರು ಇದರದ್ದು ಲಾಭ ಪಡ್ಕೊಳ್ಳಿ. ಇಷ್ಟು ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಎನಿ ಡೌಟ್ ಇದ್ರೂ ಕಮೆಂಟ್ ಬಾಕ್ಸ್ಲಿ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತಾನೆ. ಮತ್ತು ಇದಕ್ಕೆ ಹೆಚ್ಚಿನ ಮಾಹಿತಿ ಕೂಡ ನಿಮ್ಮೊಂದು ಗ್ರಾಮ ಪಂಚಾಯತಿಗೆ ಭೇಟಿ ನೀಡಿ.